ನಿಬ್ಬ ನಿಬ್ಬಿಯ ಲವ್ ಸ್ಟೋರಿ. ರಾಮಾಪುರದಲ್ಲಿ ವನಜ, ಅಮಲ ಅನ್ನುವ ಇಬ್ಬರು ಅಕ್ಕ ತಂಗಿಯರು ಇದ್ರು. ಅವರದು ಬಡ ಕುಟುಂಬ. ವನಜ ಚಿಕ್ಕ ಚಿಕ್ಕ ಕೆಲ್ಸ ಮಾಡ್ಕೊಂಡು ತನ್ನ ತಂಗಿ ಅಮಲನ ಓದಿಸ್ತಾ ಇದ್ಲು. ಅಮಲ ಒಳ್ಳೆ ಹುಡುಗಿ. ಅಕ್ಕ ಹೇಳಿದ ಮಾತನ್ನು ಕೇಳಿ ಚೆನ್ನಾಗಿ ಓದ್ಕೊಳ್ತಿದ್ಲು. ದೊಡ್ಡವರು ಯಾರೂ ಇಲ್ಲ ಅಂದ್ರೂ ಕೂಡ ವನಜ ಅಮಲನ ಸ್ವಂತ ಮಗಳು ತರ ನೋಡ್ಕೊಳ್ತಾ ಇದ್ಲು. ಅವಳ ಕನಸೆಲ್ಲ ಅಮಲ ಮೇಲೆ ಇಟ್ಕೊಂಡ್ ಬಾಳ್ತಿದ್ಲು. ಆವಾಗ ಒಂದಿನ, ಅಕ್ಕ ಬೇಗ ಲಂಚ್ ಬಾಕ್ಸ್ ತಗೊಂಡ್ ಬಾ, ಕಾಲೇಜ್ಗೆ ಟೈಮ್ ಆಗ್ತಾ ಇದೆ. ಹಾ ಬರ್ತಾ ಇದ್ದೀನಮ್ಮ, ತಗೋ ಲಂಚ್ ಬಾಕ್ಸ್. ಯಾವುದೋನು ಇಡಬಾರ್ದು, ಸರಿಯಾಗಿ ತಿಂದ್ಬಿಡ್ಬೇಕು. ಆ ಸರಿ ಅಕ್ಕ, ಎಲ್ಲಾನು ತಿಂತೀನಿ. ಇಲ್ ನೋಡು, ನಿನ್ನ ಫ್ರೆಂಡ್ಸ್ ಯಾರಿಗೂ ಕೊಡಬಾರ್ದು, ನೀನೇ ತಿನ್ಬೇಕು. ಹಾಗಿಲ್ಲಾಂದ್ರೆ ಒಂದ್ ವಾರಕ್ಕೆ ನಿನಗೆ ಇಷ್ಟಾನೇ ಇಲ್ದೇ ಇರುವ ಉಪ್ಪಿಟ್ನ ಲಂಚ್ ಬಾಕ್ಸ್ಗೆ ಹಾಕಿ ಕೊಡ್ತೀನಿ. ಸರಿ ಅಕ್ಕ, ನಾನು ಹೊರಡ್ಲಾ? ಹಾಗಂತ ಅಮಲ ಕಾಲೇಜ್ಗೆ ಹೊರಟ್ಲು. ಅಮಲ ತುಂಬಾ ಅಂದವಾಗಿರೋದ್ರಿಂದ ಕಾಲೇಜಲ್ಲಿರುವ ಎಲ್ಲ ಹುಡುಗಿರಿಗೂ ಹೊಟ್ಟೆಕಿಚ್ಚು. ಅವಳ ಗೆಳತಿಯರು ಕೂಡ ಅಮಲ ಅಂದವನ್ನು ಹಾಗೇನೆ ನೋಡ್ತಾ ಇದ್ರು. ಅಮಲ ಫ್ರೆಂಡ್ ಕವಿತಾಳಿಗೂ ಅವಳು ನೋಡಿದ್ರೆ ಹೊಟ್ಟೆ ಕಿಚ್ಚೆ. ಅಬ್ಬಾ, ನಿನ್ನಕ್ಕ ನಿನ್ನ ಎಷ್ಟು ಚೆನ್ನಾಗಿ ರೆಡಿ ಮಾಡಿ ಕಳಿಸ್ತಾರೆ ಕಣೆ, ತುಂಬಾ ಅಂದವಾಗಿ ಕಾಣಿಸ್ತೀಯ. ಅಲ್ಲ ಕಣೆ, ನೀನ್ ಕೂಡ ಇದೇ ರೀತಿ ರೆಡಿಯಾಗು, ನಾನ್ ಚೆನ್ನಾಗಿರೋದು ನಿನಗಿಷ್ಟ ಇಲ್ವಾ? ಹಾಗೆಲ್ಲ ಏನೂ ಇಲ್ಲ ಕಣೆ, ನಾನ್ ಕೂಡ ನಿನ್ನಾಗೆ ಅಂದವಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಅರೆ ಅಷ್ಟೇ ತಾನೇ, ಹಾಗಾದ್ರೆ ಮೊದ್ಲು ನೀನ್ ಸತ್ತೋಗಿ ನೆಕ್ಸ್ಟ್ ಜನ್ಮದಲ್ಲಿ ನಮ್ಮ ಅಕ್ಕನಿಗೆ ತಂಗಿಯಾಗಿ ಹುಟ್ಟು, ಆವಾಗ ಎಲ್ಲ ಸರಿ ಹೋಗುತ್ತೆ ಅಲ್ವಾ? ಬೇಡಮ್ಮ, ಅಂದವಾಗಿರೋದಕ್ಕೆ ಸಾಯ್ಬೇಕಾ? ಚೆನ್ನಾಗಿದೆ ನೀನ್ ಹೇಳೋದು. ಹಾಗಂತ ಇಬ್ರು ಜೋರಾಗಿ ನಗಾಡ್ತಿದ್ರು. ಹಾಗಂತ ನಗಾಡ್ತಾ ಬರ್ತಾ ಇದ್ದ ಅಮಲ ಪಕ್ಕದಲ್ಲಿ ಶಿವ ಅನ್ನುವ ಹುಡುಗ ಬಂದ. ಸ್ವಲ್ಪ ಹೆದರ್ಕೊಂಡೆ ಅವನು ಅಮಲ ಪಕ್ಕದಲ್ಲಿ ಬಂದು ನಿಂತ. ಅದನ್ ನೋಡಿ ಕವಿತಾಗೆ ಕೋಪ ಬಂತು. ಏನೋ ಶಿವ, ಇಲ್ಲಿಗ್ ಬಂದಿದೀಯಾ? ಏನ್ ಬೇಕು ನಿನಗೆ? ಇಲ್ನೋಡು, ನಾನೊಂದು ಲೆಟರ್ ಬರ್ದಿದ್ದೀನಿ, ಇದನ್ನ ನೀನು ಅಮಲ ಹತ್ರ ಕೊಡು. ಏನು ಇದು? ನೋಡಿದ್ರೆ ಕಾಣಿಸ್ತಿಲ್ವಾ? ಪೇಪರ್ ಅದು. ಆ ಪೇಪರಲ್ಲೇ ಏನ್ ಬರ್ದಿದ್ಯಾ ಅಂತ ಸರ್ ಹತ್ರ ಹೇಳ್ಬೇಕಾ? ಇಲ್ನೋಡು, ಇದ್ರಲ್ಲಿ ಏನಿದೆ ಅಂತ ಓಪನ್ ಮಾಡಿ ನೋಡಿದ್ರೆ ತಾನೇ ಗೊತ್ತಾಗೋದು. ಮೊದ್ಲು ಈ ಪೇಪರ್ ತಗೊಂಡು ಹೋಗಿ ಅಮಲ ಹತ್ರ ಕೊಡು. ಹಾಗಂತ ಶಿವ ಹೇಳ್ದಾಗ ಕವಿತಾ ಆ ಪೇಪರ್ ತಗೊಂಡು ಹರಿದು ಹಾಕಿದ್ಲು. ಆವಾಗ ಅಮಲ ನಾಚಿಕೆ ಪಟ್ಕೊಂಡೇ ಅಲ್ಲಿಂದ ಹೋದ್ಲು. ಆ ದಿನ ಸಂಜೆ ಕಾಲೇಜ್ ಮುಗಿದ್ಮೇಲೆ ಅಮಲ ಅವಳ ಫ್ರೆಂಡ್ ಕವಿತಾನ ಅವಳ ಮನೆ ತನಕ ಕರ್ಕೊಂಡು ಹೋಗಿ ಬಿಟ್ಟು ಆಮೇಲೆ ಅಲ್ಲಿಂದ ಅವಳ ಮನೆಗೆ ಹೋದ್ಲು. ಆವಾಗ ಶಿವ ಅಲ್ಲಿಗೂ ಬಂದು ಅಮಲ ಹಿಂದೇನೆ ಹೋಗ್ತಿದ್ದ. ಇಲ್ನೋಡು ಅಮಲ, ಸ್ವಲ್ಪ ನಿನ್ನತ್ರ ಮಾತಾಡ್ಬೇಕು. ಸ್ವಲ್ಪ ನಿಂತ್ಕೊಂಡ್ ಕೇಳಿದ್ರೆ ನಾನ್ ನಿನ್ ಹಿಂದೇನೆ ಬರಲ್ಲ ಅಲ್ವಾ? ನಾನ್ ಹೀಗೆ ನಿನ್ ಹಿಂದೇನೆ ಬರ್ಬೇಕು ಅಂತ ತಾನೆ ನೀನ್ ನನ್ನ ಹತ್ರ ಮಾತಾಡ್ತಾನೆ ಇಲ್ಲ? ಹಾಗೇನೂ ಇಲ್ಲ. ಹಾಗಾದ್ರೆ ನಾನು ಹೇಳದ್ ಕೇಳು, ಸರಿ ಹೋಗುತ್ತೆ. ಶಿವ ಹೇಳಿದ ಕೇಳಿ ಅಮಲಾಗೆ ಕೋಪ ಬಂತು. ಅಮಲ ಶಿವನ ಗುರಾಯಿಸಿದ್ಲು. ಅದನ್ ನೋಡಿ ಶಿವ ಹೆದರ್ಕೊಂಡು ಅಲ್ಲಿಂದ ಹೋಗ್ಬಿಟ್ಟ.
ಶಿವ ಆ ರೀತಿ ಹೆದರ್ಕೊಂಡು ಹೋಗಿದ್ದನ್ನ ನೋಡಿ ಅಮಲ ಜೋರಾಗಿ ನಗಾಡ್ತಾ ಇದ್ಲು. ಅದೇ ಆಲೋಚನೆಯಲ್ಲಿ ಅಮಲ ಮನೆಗೂ ಬಂದ್ಲು. ಆವಾಗ ಅಮಲನ ನೋಡಿ ವನಜ ಆಶ್ಚರ್ಯಪಟ್ಲು. ಏನೇ ಇವತ್ತು ತುಂಬಾ ಸಂತೋಷವಾಗಿದ್ಯಾ? ಏನೋ ನೆನಪಿಸ್ಕೊಂಡು ಜೋರಾಗಿ ನಗಾಡ್ತಿದ್ಯಾ? ಆ ಜೋಕ್ ಏನಂತ ಹೇಳಿದ್ರೆ ನಾನು ಸ್ವಲ್ಪ ನಗಾಡ್ತೀನಿ ಅಲ್ವಾ? <laughs> ಅದೆಲ್ಲ ಏನೂ ಇಲ್ಲಕ್ಕ, ಸುಮ್ನೆ ನಗಾಡ್ತಿದ್ದೆ. ನನ್ನ ಫ್ರೆಂಡ್ ಕವಿತಾ ಇದ್ದಾಳಲ್ವಾ, ಅವಳು ಕಾಲೇಜಲ್ಲಿ ಮಾಡೋದನ್ನ ನೆನಪಿಸ್ಕೊಂಡ್ರೇನೆ ನನಗ್ ನಗು ಬರುತ್ತೆ. ಕಾಲೇಜ್ಗೆ ಹೋಗಿ ಓದ್ಕೊಳ್ಳೋಕೆನೆ ಅದೃಷ್ಟ ಇರ್ಬೇಕು ಕಣೆ. ನನಗಂತೂ ಆ ಅದೃಷ್ಟ ಇಲ್ಲ. ನನಗೆ ಅಂತ ಸಿಕ್ಕಿದ ಕೆಲ್ಸನ ಮಾಡ್ಕೊಂಡು ಜೀವನ ಸಾಗಿಸ್ತಿದ್ದೀನಿ. ಅಲ್ಲಕ್ಕ, ನಿನಗೆ ಓದ್ಕೊಳ್ಳೋದಂದ್ರೆ ಅಷ್ಟಿಷ್ಟನಾ? ಓದ್ಕೊಳ್ಳೋದು ಯಾರಿಗಿಷ್ಟ ಇರಲ್ಲ ಹೇಳು? ಓದ್ಕೊಳ್ಳೋದೆಲ್ಲ ದೊಡ್ಡ ಭಾಗ್ಯ ಕಣೆ. ಆದ್ರೆ ನನ್ನನ್ನು ಓದ್ಸಕ್ಕೆ ಯಾರೂ ಇಲ್ವಲ್ಲ, ಆದ್ರಿಂದಾನೇ ಎಷ್ಟೋ ಕಷ್ಟಪಟ್ಟು ನಿನ್ನನ್ನ ನಾನು ಓದಿಸ್ತಾ ಇರೋದು. ನೀನು ಚೆನ್ನಾಗಿ ಓದಿ ನಮ್ತರ ಬಡವ್ರು ಸುಮಾರು ಜನರನ್ನ ಓದಿಸ್ಬೇಕು. ಓದಿಸ್ತೀಯಾ ಅಲ್ವಾ? ಖಂಡಿತ ಅಕ್ಕ. ಆಮೇಲೆ ಮರುದಿನ ಅಮಲ ಕಾಲೇಜಲ್ಲಿ ಶಿವನ ನೋಡಿ ಮನಸ್ಸೊಳಗಡೆ ನಗಾಡ್ತಾ ಇದ್ಲು. ಅದು ನೋಡಿ ಶಿವ ಸಂತೋಷಪಟ್ಟ. ಸಂತೋಷ ತಡ್ಕೊಳಕ್ಕಾಗದೆ ಅವನು ನಗಾಡ್ತಾ ಇದ್ದ. ಅದನ್ನೋಡಿ ಕವಿತಾಳಿಗೆ ಕೋಪ ಬಂತು. ಅಲ್ಲ ಕಣೆ, ಇವಾಗ ಎಲ್ಲ ಹಲ್ಲು ಕಾಣ್ಸೋ ಥರ ಅವನ್ ಮುಂದ್ಗಡೆ ನಗಾಡ್ಲೇಬೇಕಾ? ಅವನ್ ನೋಡು, ಏನೋ ದೊಡ್ಡ ಸಾಹಸ ಮಾಡ್ದ ಹಾಗೆ ಸಂತೋಷವಾಗಿದ್ದಾನೆ. ಹಾಗಲ್ಲ ಕಣೆ, ನೀನು ನಾನು ಅವನ್ನ ಗುರಾಯಿಸದ್ನಾ, ಅದನ್ ನೋಡಿ ಅವನು ಹೆದರ್ಕೊಂಡು ಓಡ್ ಹೋದ್ನಾ, ಅದು ನೆನಪಿಗ್ ಬಂತು, ಅದಕ್ಕೆ ನಗಾಡ್ತಿದ್ದೆ. ಹೌದಾ? ಹಾಗಾದ್ರೆ ನಮ್ಮ ಮ್ಯಾಥ್ಸ್ ಸರ್ ಇದಾರಲ್ಲ, ಅವರು ನೋಡಿ ಕೂಡ ಗುರಾಯಿಸೆ, ಅವರು ಕೂಡ ಹೆದರ್ಕೊಂಡು ಓಡ್ ಹೋದ್ರೆ ಚೆನ್ನಾಗಿರುತ್ತೆ. ಇವತ್ ಬೇರೆ ಹೋಮ್ವರ್ಕ್ ಕೊಟ್ಟಿದ್ರು ಕಣೆ, ಆದ್ರೆ ನಾನು ಆ ಹೋಮ್ವರ್ಕ್ನ ಮಾಡ್ಲೇ ಇಲ್ಲ. ಅದಕ್ಕ್ಯಾಕೆ ಅಷ್ಟು ಹೆದರ್ಕೊಳ್ತೀಯಾ? 5 ನಿಮಿಷದಲ್ಲಿ ನಿನ್ನ ಹೋಮ್ವರ್ಕ್ನ ನಾನ್ ಫಿನಿಶ್ ಮಾಡ್ತೀನಿ. ಹಾಗಂತ ಅಮಲ ಅವಳ ಫ್ರೆಂಡ್ ಕವಿತಾ ಹತ್ರ ಬುಕ್ ತಗೊಂಡ್ಲು. ಅಷ್ಟರಲ್ಲಿ ಶಿವ ಅಲ್ಲಿಗ್ ಬಂದು ಅಮಲ ಮುಂದ್ಗಡೆ ಒಂದು ಲೆಟರ್ ಇಟ್ಟು ಹೋದ. ಆ ಲೆಟರ್ನ ತೆಗೆದು ಕವಿತಾ ಓದಕ್ಕೆ ಶುರು ಮಾಡಿದ್ಲು. ಏಯ್, ಇವ್ ನಿನ್ನ ಲವ್ ಮಾಡ್ತಾ ಇದ್ದಾನೆ. ಅಯ್ಯೋ ದೇವ್ರೆ, ಲೆಟರ್ ಕೊಟ್ಟಿದ್ದಾನೆ ನೋಡು. ಇಲ್ ನೋಡೇ, ಈ ಲೆಟರ್ನ ನೀನು ಓದ್ಬೇಡ. ಹಾಗಂತ ಕವಿತಾ ಆ ಲೆಟರ್ನ ಹರ್ದಾಕದ್ಲು. ಆದ್ರೆ ಅಮಲ ಅವಳಿಗೆ ಗೊತ್ತಿಲ್ದೆ ಆ ಲೆಟರ್ನ ತೆಗ್ದಿಟ್ಕೊಂಡ್ಲು. ಮನೆಗ್ ಹೋದ್ಮೇಲೆ ಅವಳು ಆ ಲೆಟರ್ನ ಓದ್ತಾ ಇದ್ಲು. ಶಿವ ಅವಳನ್ನ ಎಷ್ಟು ಇಷ್ಟಪಡ್ತಾ ಇದ್ದಾನೆ ಅನ್ನೋದನ್ನ ಅವಳು ಅವತ್ತು ತಿಳ್ಕೊಂಡ್ಲು. ಹಾಗೆ ದಿನಗಳು ಹೋಗ್ತಾ ಇತ್ತು. ಮೆಲ್ಲೆ ಮೆಲ್ಲೆ ಅಮಲ ಬದ್ಲಾಗ್ತಾ ಇರೋದನ್ನ ವನಜ ಗಮನಿಸಿದ್ಲು. ಅಮಲ, ಇವಾಗ ನಿನ್ನತ್ರ ತುಂಬಾ ಬದಲಾವಣೆ ಬಂದಿದೆ ಕಣೆ. ರಾತ್ರಿ ಸಮಯದಲ್ಲಿ ನಿದ್ದೆ ಮಾಡ್ತಾ ಇಲ್ಲ, ಬುಕ್ಸ್ ತೆಗ್ದಿಟ್ಟು ನೀನು ಓದ್ತಾನೂ ಇಲ್ಲ, ಯಾವಾಗ್ಲೂ ನಗಾಡ್ತಿರ್ತೀಯ, ಸರಿಯಾಗಿ ಊಟ ಮಾಡ್ತಿಲ್ಲ. ಏನಾಯ್ತೆ? ಡಾಕ್ಟರ್ ಹತ್ರ ಹೋಗೋಣ್ವಾ? ಅರೆ ಅಕ್ಕ, ನನಗೇನಾಯ್ತು? ನಾನ್ ಚೆನ್ನಾಗಿದ್ದೀನಕ್ಕ, ಇವಾಗ ಯಾಕೆ ಹಾಸ್ಪಿಟಲ್ಗೆ ಹೋಗ್ಬೇಕು? ಹಾಗೆ ವನಜ ಹೇಳಿದ ಮಾತಿಗೆ ಅಮಲ ಒಪ್ಕೊಳ್ಳಿಲ್ಲ. ತನ್ನ ತಂಗಿಯನ್ನು ನೋಡಿ ವನಜ ತುಂಬಾನೇ ಯೋಚನೆ ಮಾಡ್ತಿದ್ಲು. ಕಾಲೇಜಲ್ಲಿ ಏನ್ ನಡೀತಿದೆ ಅಂತ ತಿಳ್ಕೊಳ್ಬೇಕು ಅಂತಾನೂ ಅಂದ್ಕೊಂಡ್ಲು. ಈ ಕಡೆ ಅಮಲ ಕಾಲೇಜ್ಗೆ ಹೋಗ್ಬೇಕಂತ ಅಂದ್ಕೊಂಡ್ಲು. ಮರುದಿನ ಯಾವಾಗ್ಲೂ ತರ ಅಮಲ ತುಂಬಾ ಅಂದವಾಗಿ ರೆಡಿಯಾಗಿ ಕಾಲೇಜ್ಗೆ ಹೋದ್ಲು. ಆದ್ರೆ ಇವತ್ತು ಶಿವ ಸ್ಟ್ರೇಟ್ ಆಗಿ ಅಮಲ ಹತ್ರನೇ ಬಂದ.
ಇಲ್ ನೋಡಮಲ, ನೀನಂದ್ರೆ ನನಗೆ ಪ್ರಾಣ. ನಿನ್ನನ್ನ ಹೆತ್ತ ತಾಯಿ ಥರ ನೋಡ್ಕೊಳ್ತೀನಿ. ನಾವಿಬ್ರು ಮದುವೆ ಮಾಡ್ಕೊಳ್ಳೋಣ್ವಾ? ನಿನಗೆ ಯಾವುದೇ ಕಷ್ಟನೂ ಇರಲ್ಲ. ನನ್ನ ಪ್ರೀತಿಗೆ ಓಕೆ ಹೇಳ್ಬೋದಲ್ವಾ? ಪ್ರತಿದಿನ ನಿನ್ನನ್ನು ನೋಡದೆ ನನ್ನಿಂದ ಇರಕ್ಕಾಗ್ತಿಲ್ಲ. ನನಗೆ ಅಳು ಬೇರೆ ಬರ್ತಾ ಇದೆ. I love you Amala. ಹಾಗಂತ ಶಿವ ಪ್ರಪೋಸ್ ಮಾಡಿದಾಗ ಅಮಲ ಅದನ್ ಕೇಳಿ ತುಂಬಾ ಸಂತೋಷಪಟ್ಲು. ಆಮೇಲೆ ಅಮಲ ಕೂಡ ಶಿವ ಹತ್ರ ಲವ್ you ಅಂತ ಹೇಳಿದ್ಲು. ಹಾಗೆ ಆ ದಿನದಿಂದ ಅಮಲ ಶಿವ ಇಬ್ರು ಪ್ರೀತಿಸಕ್ಕೆ ಶುರು ಮಾಡಿದ್ರು. ಹೀಗೇನೆ ದಿನಗಳು ಹೋಗ್ತಾ ಇತ್ತು. ಅಮಲ ಅವಳ ಫ್ರೆಂಡ್ ಕವಿತಾ ಜೊತೆ ಜಾಸ್ತಿ ಹೊತ್ತು ಇರೋಲ್ಲ ಅನ್ನೋದ್ರಿಂದ ಕವಿತಾಳಿಗೆ ಕೋಪ ಬಂತು. ಶಿವ ಅಮಲ ಪ್ರೀತಿಯ ವಿಷಯ ಹೇಗಾದ್ರೂ ವನಜಾಗೆ ಹೇಳ್ಬೇಕು ಅಂತ ಅನ್ಕೊಂಡ್ಲು. ಆದ್ರೆ ಅಷ್ಟರಲ್ಲಿ ಅಮಲ ಅವಳ ಪಕ್ಕದಲ್ಲಿ ಬಂದ್ಲು. ಏನೇ ಇವಾಗೆಲ್ಲ ನನ್ನ ಹತ್ರ ನೀನ್ ಬರ್ತಾನೆ ಇಲ್ಲ, ಏನಾಯ್ತು? ಆ ಶಿವನ ಲವ್ ಮಾಡಕ್ಕೆ ಶುರು ಮಾಡಿ ನೀನು ಕೊನೆಗೆ ನನ್ನನ್ನ ಮರ್ತೋದ್ಯಾ? ಏನೇ ನೀನು ಹೀಗೆಲ್ಲ ಮಾತಾಡ್ತೀಯಾ? ನೀನ್ ನನ್ನ ಫ್ರೆಂಡ್ ಕಣೆ, ನಿನ್ನನ್ ಯಾಕೆ ನಾನು ಮರಿತೀನಿ ಹೇಳು? ಸರಿ, ನಿನ್ನತ್ರ ಒಂದು ಮುಖ್ಯವಾದ ವಿಷಯ ಹೇಳ್ಬೇಕು. ಏನದು? ನಾಳೆ ನಾನು ಶಿವ ಇಬ್ರು ಮದುವೆ ಮಾಡ್ಕೊಳ್ತಾ ಇದ್ದೀವಿ ಕಣೆ. ಅಕ್ಕನಿಗೆ ಗೊತ್ತಿಲ್ದೇನೆ ಈ ಮದುವೆ ಮಾಡ್ಕೊಳ್ಳೋದು. ನೀನು ನನ್ ಜೊತೆನೇ ಇರೇ, ನನಗೆ ಯಾಕೋ ಟೆನ್ಷನ್ ಆಗ್ತಿದೆ. ನನ್ನಿಂದ ಇರಕ್ಕಾಗಲ್ಲಮ್ಮ, ನನ್ನನ್ ಬಿಟ್ಬಿಡು. ಹಾಗಂತ ಹೇಳಿ ಕವಿತಾ ಅಲ್ಲಿಂದ ಹೋದ್ಲು. ಇದೇ ಒಳ್ಳೆ ಸಮಯ ಅಂತ ಕವಿತಾ ವನಜ ಹತ್ರ ಹೋಗಿ ನಡೆದ ಎಲ್ಲ ವಿಷಯನೂ ಹೇಳಿದ್ಲು. ಅಮಲ ಲವ್ ಮಾಡುವ ವಿಷಯ ಕೇಳಿ ವನಜ ತುಂಬಾನೇ ಬೇಜಾರ್ ಮಾಡ್ಕೊಂಡ್ಲು. ಅವಳ ಕಣ್ಣಿಂದ ಕಣ್ಣೀರು ಬಂತು. ಮದುವೆ ಮಾಡ್ಕೊಳ್ಳೋಷ್ಟು ದೂರ ಬಂದಿದೆ ಅಂತ ಆಶ್ಚರ್ಯಪಟ್ಲು. ಮರುದಿನ ಅವಳ ತಂಗಿ ಮದುವೆ ನಡೀತಾ ಇರುವಾಗ ವನಜ ಹೋಗಿ ತಡೆದ್ಲು. ಅಮಲ ಅಕ್ಕನ ನೋಡಿ ತುಂಬಾನೇ ಹೆದರದ್ಲು. ಏನೇ ಇದು, ನೀನ್ ಲವ್ ಮಾಡೋ ವಿಷಯನ ನನ್ನತ್ರ ಯಾಕೆ ಹೇಳಲಿಲ್ಲ? ನಾನ್ ನಿನಗೆ ಅಕ್ಕ ಮಾತ್ರ ಅಲ್ಲ, ನಿನ್ನಮ್ಮನೂ ನಾನೇ ತಾನೆ. ನನ್ನಿಂದ ಯಾಕೆ ಮುಚ್ಚಿಟ್ಟೆ? ನನ್ನನ್ನ ಕ್ಷಮ್ಸಕ್ಕ. ಮದುವೆ ಅನ್ನೋದು ಜೀವನದಲ್ಲಿ ತುಂಬಾ ಮುಖ್ಯವಾದದ್ದು. ಅದನ್ನ ರಹಸ್ಯವಾಗಿ ಮಾಡ್ಕೊಳ್ತಿದ್ದೀರಾ ಅಂದ್ರೆ ಅದು ತಪ್ಪಲ್ವಾ? ಆ ತಪ್ಪು ಮಾಡ್ಬೇಕಂತ ಯಾಕೆ ನಿನಗನ್ನಿಸ್ತು? ನೀನ್ ನನಗೆ ಮಾತ್ ಕೊಟ್ಟಿದೀಯ, ನಿನ್ಮೇಲೆನೆ ಎಲ್ಲ ಆಸೆ ಇಟ್ಕೊಂಡಿದ್ದೀನಿ. ಬಡವರನ್ನ ಓದಿಸ್ತೀಯ ಅಂತ ಹೇಳ್ದೆ ಅಲ್ವಾ, ನೆನ್ಪಿದ್ಯಾ? ಇಲ್ ನೋಡ್ ಶಿವ, ಇವಾಗ ಮದುವೆ ಮಾಡ್ಕೊಂಡು ಹೇಗ್ ಬಾಳ್ತೀರಾ ನೀವು? ಹಣ ಸಂಪಾದನೆ ಮಾಡೋ ವಯಸ್ಸಲ್ಲ ನಿಮ್ದು. ಚಿಕ್ಕ ವಯಸ್ಸಲ್ಲೇ ಲವ್ ಮಾಡ್ತೀನಿ ಅಂತ ಹೇಳಿ ಮದುವೆ ಮಾಡ್ಕೊಂಡು ತಪ್ಪು ಮಾಡ್ಬೇಡಿ. ನಿಮಗೆ ಚಿನ್ನದಂತ ಭವಿಷ್ಯ ಇದೆ, ನೀವು ಸಾಧನೆ ಮಾಡ್ಬೇಕಾಗಿದ್ದು ತುಂಬಾ ಇದೆ. ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ಕೊಂಡು ಕಷ್ಟಪಡ್ಬೇಕಾ ನೀವು? ಅದಕ್ಕೆ ಬದಲು ಚೆನ್ನಾಗಿ ಓದಿ ಒಳ್ಳೆ ಉದ್ಯೋಗಕ್ಕೆ ಹೋಗಿ ಆಮೇಲೆ ಮದುವೆ ಮಾಡ್ಕೊಂಡು ಸಂತೋಷವಾಗಿರ್ಬೋದಲ್ವಾ? ಇವಾಗೆಲ್ಲ ನಿಮ್ ಕೈಯಲ್ಲೇ ಇದೆ, ಆಲೋಚನೆ ಮಾಡಿ ನೋಡಿ. ಹಾಗಂತ ವನಜ ಹೇಳ್ದಾಗ ಅಮಲ ಅವಳು ಮಾಡಿದ ತಪ್ಪು ಅರ್ಥ ಮಾಡ್ಕೊಂಡು ವನಜ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳ್ಕೊಂಡ್ಲು. ಶಿವ ಮನಸ್ಸು ಕೂಡ ಬದ್ಲಾಯ್ತು. ಇಬ್ರು ಮನ್ಸನ್ನ ಬದ್ಲಾಯಿಸ್ಕೊಂಡ್ರು. ವನಜ ಹೇಳಿದ ಪ್ರಕಾರ ಅಮಲ ಚೆನ್ನಾಗಿ ಓದ್ಕೊಳ್ಳೋಕೆ ಶುರು ಮಾಡಿದ್ಲು. ತಂಗಿ ಚೆನ್ನಾಗಿ ಓದ್ಕೊಳ್ತಿರೋದನ್ನ ನೋಡಿ ವನಜ ಸಂತೋಷಪಟ್ಲು.
ರಾಮಾಪುರದಲ್ಲಿ ಕವಿತಾ ರೋಜಾ ಅನ್ನುವ ಅಕ್ಕ ತಂಗಿಯರಿದ್ರು. ಕವಿತಾ ಊರಲ್ಲಿದ್ದೇ ಕೆಲ್ಸ ಮಾಡ್ಕೊಂಡು ತನ್ನ ತಂಗಿನ ಓದಿಸ್ತಿದ್ಲು. ಅವ್ರಿಗೆ ಅಪ್ಪ ಅಮ್ಮ ಇಲ್ಲ ಅನ್ನೋದ್ರಿಂದ ಊರಿನವರು ಎಲ್ರೂ ಅವರನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ರು. ಆದ್ರಿಂದ ಆ ಅಕ್ಕ ತಂಗಿಯರಿಗೆ ಯಾವುದೇ ಕಷ್ಟನೂ ಇಲ್ದೆ ಅವರು ಆ ಊರಿನಲ್ಲಿ ಸಂತೋಷವಾಗಿ ಬಾಳ್ತಾ ಇದ್ರು. ಒಂದಿನ ತುಂಬಾ ಸಂತೋಷದಿಂದ ರೋಜಾ ಅವಳ ಮನೆಗ್ ಬಂದ್ಲು. ಅಕ್ಕ, ಇವತ್ತು ನಾನು ತುಂಬಾನೇ ಖುಷಿಯಾಗಿದ್ದೀನಿ. ಯಾಕೆ, ಏನಾಯ್ತು? ಇಷ್ಟು ಖುಷಿಯಾಗಿದ್ಯಾ? ಆ ಸಂತೋಷವಾದ ವಿಷಯ ಏನು ಅಂತ ನನ್ನ ಹತ್ರ ಹೇಳ್ಬೋದಲ್ವಾ? ನಿನ್ನತ್ರ ಹೇಳ್ದೆ ಇರ್ತೀನ ಅಕ್ಕ? ಇವತ್ತಿಂದ ಸೆಕೆಂಡ್ PUC ಓದು ಮುಗ್ದೋಯ್ತು. ಅದೂನು ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದೀನಿ. ನಾನಿನ್ನು ಡಿಗ್ರಿ ಓದ್ಕೊಳ್ಬೇಕು. ನನಗ್ ತುಂಬಾ ಸಂತೋಷ ಆಗ್ತಾ ಇದೆ. ದೇವ್ರೇ, ನಮ್ಮೇಲೆ ಕರುಣೆ ಹುಟ್ಟುತ್ತಾ ನಿನಗೆ? ಎಷ್ಟು ಶುಭವಾರ್ತೆ ಹೇಳಿದೀಯ ಕಣೆ. ಇರು, ನಾನು ಇವಾಗ್ಲೇ ಹೋಗಿ ಸಿಹಿ ತರ್ತೀನಿ. ಹಾಗಂತ ಕವಿತಾ ಒಳಗಡೆ ಹೋಗಿ ರೋಜಾಗೆ ಸ್ವೀಟ್ ತಗೊಂಡ್ ಬಂದ್ ಕೊಟ್ಲು. ರೋಜಾ ಕೂಡ ಆ ಸ್ವೀಟ್ನ ತನ್ನ ಅಕ್ಕನಿಗೆ ಕೊಟ್ಲು. ಹಾಗೆ ಅವರಿಬ್ರು ತುಂಬಾನೇ ಸಂತೋಷವಾಗಿದ್ರು. ತಗೋ, ಈ ಹಣ ಇಟ್ಕೋ. ಇದ್ರಲ್ಲಿ ಎಲ್ರಿಗೂ ಸ್ವೀಟ್ ತಗೊಂಡ್ ಬಂದ್ ಕೊಡು. ನೀನು ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ಯಾ ಅನ್ನೋ ವಿಷಯನ ಈ ಊರಿನವ್ರ ಹತ್ರ ಹೇಳಿದ್ರೆ ತುಂಬಾ ಸಂತೋಷ ಪಡ್ತಾರೆ. ಎಲ್ಲಾನು ಅವರ ಆಶೀರ್ವಾದ ತಾನೇ. ಸರಿ ಅಕ್ಕ. ಹಾಗಂತ ರೋಜಾ ಕವಿತಾ ಕೊಟ್ಟ ಹಣ ತಗೊಂಡು ಹೋಗಿ ಸ್ವೀಟ್ ತಗೊಂಡು ಊರಲ್ಲಿ ಎಲ್ರಿಗೂ ಕೊಟ್ಲು. ಎಲ್ರೂ ರೋಜಾನ ತುಂಬಾನೇ ಮೆಚ್ಕೊಂಡ್ರು. ತಂದೆ ತಾಯಿ ಇಲ್ಲ ಅಂದ್ರೂ ಕೂಡ ತಂಗಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾಳೆ ಕವಿತಾ ಅಂತ ಎಲ್ರೂ ಸಂತೋಷಪಟ್ರು. ಹಾಗೆ ಸೆಕೆಂಡ್ PUC ಮುಗಿಸಿದ ರೋಜಾನ ಕವಿತಾ ಕಾಲೇಜಲ್ಲಿ ಸೇರ್ಸಿದ್ಲು. ಅವಳ ತಂಗಿಯ ಓದುಗೋಸ್ಕರ ಪಾಪ ಕವಿತಾ ತುಂಬಾನೇ ಕಷ್ಟಪಡ್ತಾ ಇದ್ಲು. ಅಕ್ಕ, ಇಲ್ಲಿವರೆಗೂ ಅಷ್ಟು ಖರ್ಚಾಗಿರಲ್ಲ ಅಕ್ಕ. ಆದ್ರೆ ಇವಾಗ ನಾನು ಹೋಗೋದು ಡಿಗ್ರಿ ಕ್ಲಾಸ್ಗೆ, ತುಂಬಾ ಖರ್ಚಾಗುತ್ತೆ. ಈಗಾಗ್ಲೇ ನೀನು ತುಂಬಾನೇ ಕಷ್ಟಪಡ್ತಾ ಇದೀಯ. ಅದಕ್ಕೆ ನಾನು ಓದನ್ನ ನಿಲ್ಸಿ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರೂ ಕೂಡ ನೀನು ಒಪ್ಕೊಳ್ತಾ ಇಲ್ಲ. ಯಾವಾಗ ನೋಡಿದ್ರೂ ಓದ್ಬೇಕು ಅಂತ ಹಠ ಹಿಡಿತಿರ್ತೀಯ. ಇಲ್ ನೋಡಮ್ಮ ರೋಜಾ, ನಿನ್ನಕ್ಕ ನಿನಗೆ ಧೈರ್ಯ ಪ್ರೀತಿ ಮಾತ್ರ ಕೊಡ್ತಾಳೆ. ಆದ್ರೆ ಓದು ಹಾಗಲ್ಲ, ನಿನಗೆಲ್ಲಾನೂ ಕೊಡುತ್ತೆ. 10 ಜನರನ್ನು ಕಾಪಾಡುವ ಧೈರ್ಯವನ್ನು ಕೊಡುತ್ತೆ. ನಿನಗೆ ಹಾಗೇನೆ ಒಳ್ಳೆ ಮನಸ್ಸನ್ನು ಕೊಡುತ್ತೆ. ಖಂಡಿತ ನೀನು ಓದ್ಲೇಬೇಕು. ಒಳ್ಳೆ ಉದ್ಯೋಗಕ್ಕೆ ಹೋಗಿ ನೀನು ನಮ್ಮ ಊರಿಗೋಸ್ಕರ ಏನಾದ್ರೂ ಮಾಡ್ಲೇಬೇಕು. ಆವಾಗ್ಲೇ ಈ ಊರಿನ ಋಣನ ನಮ್ಮಿಂದ ತೀರ್ಸ್ಕೊಳಕ್ಕಾಗೋದು. ಸರಿ ಅಕ್ಕ. ಇನ್ನೊಂದ್ ವಿಷಯ, ಇದನ್ನ ಮನ್ಸಲ್ಲೇ ಇಟ್ಕೋ. ನಿನ್ನತ್ರ ಹಣ ಇಲ್ಲ ಅಂತ ಯಾವಾಗ್ಲೂ ಅಂದ್ಕೋಬೇಡ. ಈ ಊರಲ್ಲಿ ಕಾಲೇಜ್ಗೆ ಹೋಗ್ತಾ ಇರುವ ಮೊದಲನೇ ಹೆಣ್ಣು ನೀನು. ನಿನ್ನ ನೋಡಿ 4 ಜನ ಓದ್ಬೇಕಂತ ಆಸೆ ಪಡ್ಬೇಕು. ನೀನು ಅವ್ರೆಲ್ರಿಗೂ ರೋಲ್ ಮಾಡೆಲ್ ಆಗ್ಬೇಕು. ಓದೋದನ್ ಬಿಟ್ಟು ಬೇರೆ ಯಾವುದೇ ಕಡೆನೂ ಗಮನ ಕೊಡ್ಬೇಡ. ಸರಿ ಅಕ್ಕ, ನಾನ್ ಬರ್ತೀನಿ.
ಸರಿಯಮ್ಮ, ಹೋಗಿ ಜೋಪಾನವಾಗಿ ಮನೆಗ್ ಬಾ. ಹಾಗೆ ಕವಿತಾ ಅವಳ ತಂಗಿ ರೋಜಾನ ಕಾಲೇಜ್ಗೆ ಕಳ್ಸಿದ್ಲು. ಕಾಲೇಜ್ಗೆ ರೋಜಾ ತುಂಬಾ ಸಂತೋಷದಿಂದ ಹೋಗ್ತಾ ಇದ್ಲು. ಒಂದು ಹೊಸ ಪ್ರಪಂಚದೊಳಗೆ ಹೋಗೋ ಥರ ಅವಳಿಗೆ ಅನಿಸ್ತಿತ್ತು. ರೋಜಾನ ನೋಡಿ ಕವಿತಾ ತುಂಬಾನೇ ಹೆಮ್ಮೆ ಪಟ್ಲು. ಹೇಗಾದ್ರೂ ಮಾಡಿ ರೋಜಾ ಓದಿಗೆ ಯಾವುದೇ ಕಷ್ಟನೂ ಬರ್ದೇ ಇರುವಾಗೆ ನೋಡ್ಕೊಳ್ಬೇಕು ಅಂತ ಅಂದ್ಕೊಂಡ್ಲು. ಹಾಗೆ ಆ ದಿನದಿಂದ ಇನ್ನೂ ತುಂಬಾನೇ ಕಷ್ಟಪಡಕ್ಕೆ ಶುರು ಮಾಡಿದ್ಲು. ಆದ್ರಿಂದ ಆ ಊರಿನ ಜಮೀನ್ದಾರರ ಹೆಂಡತಿ ಪಾರ್ವತಿಯನ್ನು ಭೇಟಿ ಮಾಡಿದ್ಲು. ನಮಸ್ಕಾರ ಅಮ್ಮ. ನಮಸ್ಕಾರ ಕವಿತಾ, ಏನು ಇಲ್ಲಿಗೆ ಬಂದಿದೀಯಾ? ಹಣ ಏನಾದ್ರೂ ಬೇಕಾಗಿತ್ತಾ? ಹೌದಮ್ಮ, ನನ್ನ ತಂಗಿ ಕಾಲೇಜ್ಗೆ ಸೇರಿದ್ದಾಳೆ. ಇನ್ನೂ ಹಣ ತುಂಬಾನೇ ಖರ್ಚಾಗುತ್ತೆ. ಅದಕ್ಕೆ ಹಣ ಸಂಪಾದನೆ ಮಾಡಕ್ಕೆ ಇನ್ನೂ ಹೆಚ್ಚು ಕೆಲಸ ಏನಾದ್ರೂ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಮ್ಮ ಕವಿತಾ, ಇವಾಗ್ಲೇ 4 ಮನೆಗೆ ಹೋಗಿ ನೀನು ಕೆಲಸ ಮಾಡ್ತಾ ಇದೀಯಾ. ಪಕ್ಕದೂರು ಹೊಲಕ್ಕೂ ಹೋಗಿ ಅಲ್ಲೂ ಕೆಲಸ ಮಾಡ್ತಿದ್ಯಾ. ಇದು ಸಾಕಾಗಲ್ಲಂದ್ರೆ ಇನ್ನೇನ್ ಕೆಲಸ ಮಾಡ್ತೀಯ ನೀನು? ಈ ಕೆಲಸ ಮಾಡಕ್ಕೇನೆ ನಿನಗೆ ಸಮಯ ಸಾಕಾಗ್ತಾ ಇಲ್ಲ ತಾನೇ? ನಾನು ರಾತ್ರಿ ಸಮಯದಲ್ಲಿ ಏನಾದ್ರೂ ಕೆಲಸ ಸಿಕ್ಕಿದ್ರೂ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಏನಾದ್ರೂ ಕೆಲಸ ಸಿಕ್ಕಿದ್ರೆ ಸ್ವಲ್ಪ ಹೇಳ್ತೀರಾ? ರಾತ್ರಿ ನಿದ್ದೆ ಮಾಡೋದನ್ನ ಬಿಟ್ಟು ಕೆಲಸ ಮಾಡೋದಂದ್ರೆ ಏನೋ ತಮಾಷೆನಾ? ಆರೋಗ್ಯ ಹಾಳಾಗೋಗಲ್ವಾ? ಸ್ವಲ್ಪ ಯೋಚನೆ ಮಾಡು. ನಾನ್ ನಿನಗೆ ಎಷ್ಟು ಹಣ ಬೇಕಾದ್ರೂ ಕೊಡ್ತೀನಿ. ನಿನ್ ತಂಗಿನ ಚೆನ್ನಾಗಿ ಓದಿಸ್ಕೊ. ಆಮೇಲೆ ಅವಳಿಗೆ ಉದ್ಯೋಗ ಬಂದ್ಮೇಲೆ ನನ್ ಸಾಲನ ತೀರ್ಸಿದ್ರೆ ಅದೇ ಸಾಕು. ಆ ತಪ್ಪು ನನ್ನಿಂದ ಮಾಡಕ್ಕಾಗಲ್ಲಮ್ಮ. ನಮ್ ತಂದೆ ಸಾಲ ಮಾಡಿ ಅದನ್ನ ತೀರ್ಸಕ್ಕಾಗ್ದೇನೆ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದು. ನಮ್ಮಮ್ಮನೂ ತಂದೆ ಹೋದ್ಮೇಲೆ ನಮ್ಮನ್ನ ನೋಡ್ಕೊಳಕ್ಕಾಗದೆ ಅವರೂ ಸತ್ತೋದ್ರು. ಆದ್ರಿಂದ ಸಾಲ ಅನ್ನೋ ವಿಷಯ ಕಡೆ ನಾನು ಹೋಗೋದೇ ಇಲ್ಲ. ನನ್ ತಂಗಿಗೆ ಕೆಲ್ಸ ಸಿಗೋ ತನಕ ನಾನು ಕೆಲ್ಸ ಮಾಡ್ಲೇಬೇಕು. ಆಮೇಲೆ ಅವಳು ನನ್ನನ್ನು ಎಲ್ಲಿ ಕೆಲ್ಸಕ್ಕೆ ಹೋಗಕ್ ಬಿಡ್ತಾಳೆ? ಅವಳ ಬಗ್ಗೆ ನಿಮಗ್ ಗೊತ್ತಿಲ್ವಾ? ಮನೇಲೇ ಕೂರ್ಸ್ಕೊಂಡು ನೋಡ್ಕೊಳ್ತಾಳೆ. ನನ್ ಮಾತ್ ನೀನ್ ಕೇಳ್ತೀಯಾ? ಸರಿ, ನಾನು ನಿನ್ಗೊಂದ್ ಕೆಲ್ಸ ಹೇಳ್ತೀನಿ, ಅದನ್ ಮಾಡು. ನಮ್ಮೂರಲ್ಲಿ ಒಂದು ಫ್ಯಾಕ್ಟ್ರಿ ಇದೆ ಅಲ್ವಾ? ಅಲ್ಲಿ ರಾತ್ರಿ ಸಮಯದಲ್ಲೂ ತುಂಬಾ ಕೆಲ್ಸ ನಡೆಯುತ್ತೆ. ಖಂಡಿತ ರಾತ್ರಿ 12 ಗಂಟೆ ತನಕ ಅಲ್ಲಿ ಕೆಲ್ಸ ಮಾಡ್ಬೇಕಾಗಿ ಬರುತ್ತೆ. ನೀನು ಮಾಡ್ತೀಯ ತಾನೆ? ಮಾಡ್ತೀನಮ್ಮ, ಈ ಸಹಾಯನ ಯಾವಾಗ್ಲೂ ಮರೆಯಲ್ಲ. ನೀವು ಮಾಡಿದ ದೊಡ್ಡ ಸಹಾಯ. ಹಾಗಂತ ಕವಿತಾ ಅಲ್ಲಿಂದ ಮನೆಗೆ ಹೋದ್ಲು. ಮನೆಗೆ ಹೋಗಿ ಅವಳ ತಂಗಿಗೆ ಇಷ್ಟವಾದ ಆಹಾರ ಪದಾರ್ಥನ ಮಾಡಿದ್ಲು. ಹಾಗೆ ಆ ದಿನ ಸಂಜೆಯಾಯಿತು. ಸಂಜೆ ಆದ್ಮೇಲೆ ರೋಜಾ ಕಾಲೇಜ್ ಮುಗಿಸಿ ಮನೆಗ್ ಬಂದ್ಲು. ರೋಜಾ ಯಾಕೋ ತುಂಬಾ ಬೇಜಾರಲ್ಲಿ ಇದ್ಲು. ಏನೈತೆ, ಯಾಕೊಂಥರ ಇದೆಯಾ? ಏನಕ್ಕ, ಅವ್ರೆಲ್ರೂ ನನ್ ಬಟ್ಟೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಕಾಲೇಜ್ಗೆ ಎಲ್ರೂ ಎಷ್ಟ್ ಚೆನ್ನಾಗಿ ರೆಡಿಯಾಗಿ ಬಂದಿದ್ರು ಗೊತ್ತಾ? ನಾನೇ ಈ ತರ ಬಟ್ಟೆ ಹಾಕೊಂಡು ಹೋಗಿದ್ದು. ಎಲ್ರೂ ನನ್ನನ್ನ ಏನೋ ವಿಚಿತ್ರ ಜೀವಿನ ನೋಡೋ ಥರ ನೋಡಿದ್ರು. ಬೇಜಾರ್ ಮಾಡ್ಕೋಬೇಡ ರೋಜಾ, ಅವ್ರ ಮಾತನ್ನ ಕಿವಿಗೆ ಹಾಕೊಳ್ಬೇಡ. ನಾವು ಇರೋದನ್ನಿಟ್ಕೊಂಡು ಬಾಳ್ಬೇಕು ಅಲ್ವಾ? ಯಾವಾಗ್ಲೂ ನಮ್ ಬಡತನನ ನೋಡಿ ನಾವು ಬೇಜಾರ್ ಮಾಡ್ಕೊಳ್ಬಾರ್ದು. ಯಾಕಂದ್ರೆ ದೊಡ್ಡ ದೊಡ್ಡ ಮೇಧಾವಿಗಳು ಕೂಡ ಬಡತನದಿಂದ ಬಂದವರು ತಾನೆ. ಬೇಜಾರ್ ಮಾಡ್ಕೋಬೇಡ. ನಿನಗೆ ಇಷ್ಟವಾದ ಆಹಾರನ ಮಾಡಿದೀನಿ, ಬಾ ಇಬ್ರು ಹೋಗಿ ಊಟ ಮಾಡೋಣ.
ಹಾಗಂತ ಕವಿತಾ ರೋಜಾಳ ಮನಸ್ಸನ್ನ ಬದಲಾಯಿಸಿ ಅವಳಿಗೋಸ್ಕರ ಆಹಾರ ತಗೊಂಡು ಬಂದು ಕೊಟ್ಲು. ತಂಗಿ ನಗಾಡ್ಬೇಕು ಅನ್ನೋದಕ್ಕೋಸ್ಕರ ಅವಳು ಏನೇನೋ ಜೋಕ್ಗಳನ್ನ ಹೇಳ್ತಿದ್ಲು. ಹಾಗೆ ಒಂದ್ ವಾರನೂ ಮುಗೀತು. ಒಂದ್ ವಾರ ಆದ್ರೂ ಕೂಡ ರೋಜಾ ಕಾಲೇಜು ಮುಗ್ದು ಮನೆಗ್ ಬರುವಾಗ ಸಪ್ರೇಟ್ ಆಗಿ ಹೋಗಿ ಕೂತ್ಕೊಳ್ತಾ ಇದ್ಲು. ಅಕ್ಕ ಬಡತನನ ನೋಡಿ ಬೇಜಾರ್ ಮಾಡ್ಕೊಳ್ಬಾರ್ದು ಅಂತ ಹೇಳ್ತಾ ಇದ್ದಾಳೆ. ಆದ್ರೆ ಕಾಲೇಜಲ್ಲಿ ಎಲ್ರೂ ನಾನು ಹಾಕೋ ಬಟ್ಟೆ ನೋಡಿ ತಮಾಷೆ ಮಾಡ್ತಾ ಇದ್ದಾರೆ. ಇನ್ನೇನಾದ್ರೂ ಪರವಾಗಿಲ್ಲ, ನಾನ್ ಕೂಡ ಅವ್ರ ಥರನೇ ಡ್ರೆಸ್ ಮಾಡ್ಕೊಳ್ಬೇಕು ಹಾಗಂತ ಆಲೋಚನೆ ಮಾಡಿದ ರೋಜಾಳಿಗೆ ಒಂದು ಆಲೋಚನೆ ಬಂತು. ತಕ್ಷಣ ಅವಳ ಅಕ್ಕ ಹತ್ರ ಹೋದ್ಲು. ಅಕ್ಕ, ನಾನು ಓದಕ್ಕೆ ಸ್ವಲ್ಪ ಮೆಟೀರಿಯಲ್ಸ್ ಬೇಕು, ಅದಕ್ಕೆ ಒಂದು 1000 ರೂಪಾಯಿ ಬೇಕು. ಸರಿ ರೋಜಾ, ತಗೋ. ಹಾಗಂತ ಅವಳ ತಂಗಿಗೆ ಕವಿತಾ 1000 ರೂಪಾಯಿ ಕೊಟ್ಲು. ಆ ಹಣ ತಗೊಂಡು ಹೋದ ರೋಜಾ ಆ ದಿನ ಕಾಲೇಜ್ಗೆ ಹೋಗಿ ವಾಪಸ್ ಮನೆಗ್ ಬರುವಾಗ ತುಂಬಾ ಅಂದವಾದ ಡ್ರೆಸ್ನ ಹಾಕೊಂಡ್ ಬಂದ್ಲು. ತನ್ನ ತಂಗಿ ರೋಜಾನ ನೋಡಿ ಕವಿತಾ ತುಂಬಾ ಸಂತೋಷಪಟ್ಲು. ಈ ಬಟ್ಟೆ ತುಂಬಾ ಚೆನ್ನಾಗಿದೆ ಕಣೆ ನಿನಗೆ. ನಾನು ಮೆಟೀರಿಯಲ್ಸ್ ತಗೊಳ್ಳುವಾಗ ಅಲ್ಲೇ ಇತ್ತಕ್ಕ ಈ ಬಟ್ಟೆ ರೇಟ್ ಕೂಡ ತುಂಬಾ ಕಡಿಮೆಯಾಗಿತ್ತು. ಅದಕ್ಕೆ ಮೆಟೀರಿಯಲ್ಸ್ ತಗೊಂಡು ಉಳ್ದಿದ್ದ ಹಣದಲ್ಲಿ ಈ ಡ್ರೆಸ್ನ ನಾನು ತಗೊಂಡೆ ಹಾಗಂತ ಹೇಳಿ ರೋಜಾ ಅವಳ ರೂಮ್ ಒಳಗಡೆ ಹೋದ್ಲು. ಆದ್ರೆ ರೋಜಾನ ನೋಡಿ ಕವಿತಾಳಿಗೆ ಸ್ವಲ್ಪ ಅನುಮಾನ ಬಂತು. ಯಾಕೋ ರೋಜಾ ಅವಳ ಹತ್ರ ಸುಳ್ಳು ಹೇಳೋ ಥರ ಅವಳಿಗೆ ಅನಿಸ್ತು. ಆಮೇಲೆ ಮರುದಿನ ಕೂಡ ರೋಜಾ ಅವಳ ಅಕ್ಕನ ಹತ್ರ ಬಂದು ಪುಸ್ತಕ ತಗೊಳಕ್ಕೆ ಹಣ ಬೇಕು ಅಂತ ಕೇಳಿದ್ಲು. ಕವಿತಾನು ಹಣ ಕೊಟ್ಲು. ಆ ಹಣದಲ್ಲೂ ರೋಜಾ ಶಾಪಿಂಗ್ ಹೋಗಿ ಅವಳಿಗೆ ಇಷ್ಟವಾದ ಬಟ್ಟೆ, ಚಪ್ಲಿ ಹೀಗೆ ಅವಳಿಗೆ ಬೇಕಾಗಿದೆಲ್ಲಾನು ತಗೊಂಡ್ಲು. ಅಕ್ಕ, ಪ್ರತಿದಿನ ನಿನ್ನತ್ರ ಹಣ ಕೇಳಕ್ಕೆ ನನಗೆ ಯಾಕೋ ಕಷ್ಟ ಆಗ್ತಾ ಇದೆ, ಅದಕ್ಕೆ ನೀನು ಹಣನ ಅಲ್ಲಿ ಇಟ್ಬಿಟ್ಟು ಹೋಗ್ಬಿಡು, ನಾನು ಅದರಲ್ಲಿ ನನಗೇನ್ ಬೇಕೋ ಅದನ್ನ ತಗೊಳ್ತೀನಿ. ಸರಿ ರೋಜಾ. ಹಾಗೆ ಕವಿತಾ ತುಂಬಾ ಕಷ್ಟಪಟ್ಟು ಸಂಪಾದನೆ ಮಾಡಿ ಮನೆಯಲ್ಲಿ ಆ ಹಣನ ಇಡ್ತಾ ಇದ್ಲು. ರೋಜಾ ಆ ಹಣ ತಗೊಂಡು ಹೋಗಿ ಅದ್ರಲ್ಲಿ ಶಾಪಿಂಗ್ ಮಾಡ್ತಾ ಇದ್ಲು. ಅಕ್ಕ ಕವಿತಾ ಕೇಳಿದ್ರೆ ರೋಜಾ ಏನೇನೋ ಸುಳ್ಳು ಹೇಳ್ತಾ ಇದ್ಲು. ಒಂದಿನ ಜಮೀನ್ದಾರ್ ಹೆಂಡ್ತಿ ಪಾರ್ವತಿ ಮನೆಗ್ ಬಂದ್ರು. ಏನೇ ರೋಜಾ, ಹೀರೋಯಿನ್ ತರ ಇದ್ಯಾ? ಕವಿತಾ ಮನೆಯಲ್ಲಿಲ್ವಾ? ಇಲ್ಲಮ್ಮ, ಎಲ್ಲಾದ್ರೂ ಹೊರಗಡೆ ಹೋಗಿರ್ತಾಳೆ. ಏನಾದ್ರೂ ಮಾತಾಡ್ಬೇಕಾ? ನಿಮ್ಮ ಅಕ್ಕನ ಹತ್ರ ಅಲ್ಲ, ನಿನ್ನತ್ರ ಮಾತಾಡ್ಬೇಕು ಅಂತ ನಾನು ಬಂದೆ. ನೀನ್ ಮಾಡೋ ಕೆಲ್ಸ ಸ್ವಲ್ಪನಾದ್ರೂ ಚೆನ್ನಾಗಿದ್ಯಾ? ನಿನ್ನನ್ನ ಚೆನ್ನಾಗಿ ಓದ್ಸೋದಕ್ಕೋಸ್ಕರ ನಿಮ್ಮಕ್ಕ ರಾತ್ರಿ ಸರಿಯಾಗಿ ನಿದ್ದೆನೂ ಮಾಡ್ದೆ ಫ್ಯಾಕ್ಟ್ರಿಯಲ್ಲಿ ಕೆಲ್ಸ ಮಾಡ್ತಾಳೆ, ಹಗ್ಲಿಡೀ ಮನೆ ಕೆಲ್ಸ ಮಾಡ್ತಾಳೆ. ಅವಳು ನೋಡಿದ್ರೆ ನನಗ್ ತುಂಬಾ ಬೇಜಾರಾಗ್ತಾ ಇದೆ. ಆದ್ರೆ ನೀನು ಅವಳು ಕಷ್ಟಪಟ್ಟು ಸಂಪಾದನೆ ಮಾಡೋ ಹಣದಲ್ಲಿ ಶಾಪಿಂಗ್ ಮಾಡಿ ನಿನ್ ಜೀವನನ ನಾಶ ಮಾಡ್ಕೊಳ್ತಿದ್ಯಾ. ಇನ್ ಮುಂದೆನಾದ್ರೂ ನಿಮ್ಮ ಅಕ್ಕನ ಬಗ್ಗೆ ಸ್ವಲ್ಪ ಯೋಚನೆ ಮಾಡು. ಹಾಗಂತ ಹೇಳಿ ಪಾರ್ವತಿ ಅಲ್ಲಿಂದ ಹೋದ್ಲು. ಪಾರ್ವತಿ ಹೇಳಿದ ಮಾತನ್ನು ಕೇಳಿ ರೋಜಾ ತುಂಬಾನೇ ಬೇಜಾರ್ ಮಾಡ್ಕೊಂಡ್ಲು. ಆ ದಿನ ರಾತ್ರಿ ಅವಳಕ್ಕ ಫ್ಯಾಕ್ಟ್ರಿಯಿಂದ ಕೆಲ್ಸ ಮುಗಿಸ್ಕೊಂಡು ಮನೆಗ್ ಬರುವಾಗ ಅಳ್ತಾ ಇದ್ಲು. ಅಕ್ಕ, ನನ್ನನ್ನ ಕ್ಷಮ್ಸಕ್ಕ, ನೀನು ಕಷ್ಟಪಟ್ಟು ಸಂಪಾದನೆ ಮಾಡೋ ಹಣದಲ್ಲಿ ಸುಳ್ಳು ಹೇಳಿ ನಾನು ಅದನ್ನೆಲ್ಲ ಶಾಪಿಂಗ್ಗೆ ಖರ್ಚು ಮಾಡ್ತಾ ಇದ್ದೆ, ನನ್ನನ್ನ ಕ್ಷಮಿಸ್ಬಿಡು.
ಪರ್ವಾಗಿಲ್ವೇ, ನೀನ್ ಸಂತೋಷವಾಗಿರೋದು ನನಗ್ ಮುಖ್ಯ ಅಲ್ವಾ? ಅದಕ್ಕೆ ಯಾಕೆ ಅಳ್ತೀಯ? ನಿನ್ನತ್ರೆ ನನಗೂ ಅಳು ಬರಲ್ವಾ? ಹಾಗಂತ ಕವಿತಾ ಹೇಳ್ತಾ ಇದ್ದಾಗ ರೋಜಾ ಅವಳ ಅಕ್ಕನತ್ರ ಕಾಲಿಗೆ ಬಿದ್ದು ಸಾರಿ ಕೇಳಿದ್ಲು. ಆಮೇಲೆ ರೋಜಾ ಶಾಪಿಂಗ್ ಹುಚ್ಚನ್ನೆಲ್ಲ ಬಿಟ್ಟು ಓದಿನ ಕಡೆ ಗಮನ ಕೊಟ್ಲು. ಅವಳಕ್ಕನ ಆಸೆಗೋಸ್ಕರ ಪ್ರತಿದಿನ ಕಷ್ಟಪಟ್ಟು ಓದ್ಕೊಳ್ಳೋಕೆ ಶುರು ಮಾಡಿದ್ಲು.